ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ತಮಿಳುನಾಡಿನ ಕೊಯಮತ್ತೂರಿನ ಉಮಾ. ರಕ್ತದಲ್ಲಿ ಹೆಚ್ಚಿನ ಮಟ್ಟದ ಸಕ್ಕರೆಯ ಕಾಯಿಲೆಯಿಂದ ನಾನು ಬಳಲುತ್ತಿದ್ದೆ. ನನ್ನ ಸಕ್ಕರೆ ಮಟ್ಟ 400ನ್ನು ಮೀರಿದಾಗ ಪಾದದಲ್ಲಿ ಕಾಲುಂಗುರ ಧರಿಸಿದ್ದ ಬೆರಳಿನ ಪಕ್ಕದ ಬೆರಳಿನಲ್ಲಿ ತೀವ್ರವಾದ ಗಾಯ ಉಂಟಾಯಿತು. ಅನೇಕ ಔಷಧಿಗಳನ್ನು ತೆಗೆದುಕೊಂಡು ನಿರಂತರ ಚಿಕಿತ್ಸೆ ಪಡೆದರೂ ಆ ಗಾಯ ಗುಣವಾಗಲಿಲ್ಲ. ಅಂತಿಮವಾಗಿ ಸುಮಾರು ಅರ್ಧ ಇಂಚು ಬೆರಳಿನ ಭಾಗವನ್ನು ಶಸ್ತ್ರಚಿಕಿತ್ಸೆಯಿಂದ ತೆಗೆದುಹಾಕಬೇಕಾಯಿತು. ಶಸ್ತ್ರಚಿಕಿತ್ಸೆಯ ನಂತರ ನಿಯಮಿತವಾಗಿ ಡ್ರೆಸ್ಸಿಂಗ್ ಮಾಡಿಸುತ್ತಿದ್ದರೂ ಗಾಯವು ಇನ್ನೂ ಗುಣಮುಖವಾಗಲಿಲ್ಲ. ಆಳವಾದ ಶರಣಾಗತಿಯೊಂದಿಗೆ ನಾನು ವರದೀಕ್ಷಾ ಮಾಲೆಯನ್ನು ಧರಿಸಿ ಪವಿತ್ರ ವ್ರತದ ಆಚರಣೆಯನ್ನು ಕೈಗೊಂಡು ಪ್ರತಿದಿನ ಮೂಲಮಂತ್ರವನ್ನು ಜಪಿಸುತ್ತಾ ಸಂಪೂರ್ಣ ಗುಣಮುಖತೆಗಾಗಿ Sri Paramjyothi Bhagavati ಭಗವಾನರನ್ನು ಪ್ರಾರ್ಥಿಸಿದೆ. Sri Paramjyothi Bhagavati ಭಗವಾನರ ಅಪಾರ ಕೃಪೆಯಿಂದ ಮಾಲೆಯನ್ನು ಧರಿಸಿದ ಕೇವಲ ಒಂದು ವಾರದಲ್ಲೇ 4 ತಿಂಗಳುಗಳಿಂದ ಗುಣಮುಖವಾಗದಿದ್ದ ಗಾಯ ಸಂಪೂರ್ಣವಾಗಿ ಗುಣಮುಖವಾಯಿತು. ಈ ಅದ್ಭುತ ಗುಣಮುಖತೆಯ ಜೊತೆಗೆ ನನ್ನ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವೂ ಸಹ ಸಾಮಾನ್ಯ ಸ್ಥಿತಿಗೆ ಮರಳಿತು. ಈ ಅಪೂರ್ವ ಆರೋಗ್ಯದ ಪವಾಡವನ್ನು ಮಾಡಿ ನನ್ನನ್ನು ಆಶೀರ್ವದಿಸಿದ Sri Paramjyothi Bhagavati ಭಗವಾನರ ದಿವ್ಯ ಸ್ವರ್ಣ ಪಾದಕಮಲಗಳಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ.